ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಶ್ರೀ ರಾಮಾಯಣ ಪಾತ್ರ ಪ್ರಪಂಚ ಇಂದಿನಿಂದ ಅಧ್ಯಾಯ 2, ದಶರಥನ ಪಾತ್ರದ ಪರಿಚಯ. ಈ ನಮ್ಮ ಭಾರತ ದೇಶವನ್ನು ಧರ್ಮಬುದ್ಧಿಯಿಂದ, ತ್ಯಾಗಭಾವದಿಂದ, ರಾಜಕೀಯ ವಿಚಕ್ಷಣತೆಯಿಂದ ಆಳಿದ ಮನುವಂಶದ ಮಾಂಧಾತ, ಇಕ್ಷ್ವಾಕು, ಭಗೀರಥ, ಕಕುತ್ಸ, ಸಗರಾದಿ ಪೀಳಿಗೆಯಲ್ಲಿ ದಶರಥನು ಸುಮಾರು 70ನೇ ಪಟ್ಟದ ದೊರೆ ಎಂದು ಈ ಹಿಂದೆಯೇ ಹೇಳಿದೆ. ಈ ವಂಶದ ದೊರೆಗಳ ಆದರ್ಶಕ್ಕೆ ಮನಸೋತು ಕಾಳಿದಾಸನು ರಘುವಂಶವನ್ನು ಕಾವ್ಯವನ್ನಾಗಿ ಬರೆದದ್ದು ಪ್ರಸಿದ್ಧ. ದಶರಥನ ತಂದೆ ಅಜ, ಅಜ್ಜ ರಘು ಮಹಾರಾಜ. ದಶರಥನ ವಿಷಯವಾಗಿ ವಿಷ್ಣು ಪುರಾಣವೂ ಶ್ರೀ ಭಾಗವತವೂ ಬಹಳ ಹೇಳಿಲ್ಲ. ರಾಮಾಯಣದಲ್ಲೂ ಇತರ ಪುರಾಣಗಳಲ್ಲೂ ಬಂದಿರುವ ಮಾಹಿತಿಯನ್ನು ಹೀಗೆ ಒಗ್ಗೂಡಿಸಬಹುದು. ದಶರಥನ ಕಾಲ ಈ ದೇಶಕ್ಕೆ, ಸಂಸ್ಕೃತಿಗೆ ಇಂದಿನಂತೆ ಗಂಡಾಂತರದ ಕಾಲವೇ ಆಗಿತ್ತು. ಇವನ ಪೂರ್ವಜನಾಗಿದ್ದ ಸಗರ ಚಕ್ರವರ್ತಿಯ ಕಾಲದಲ್ಲಿ ತಾಲಜಂಘರು, ಯವನರು, ಶಕರು, ಹೈಹಯರು, ಬರ್ಬರರು ಮೊದಲಾದ ಸ್ವಾರ್ಥಿ ಪುಂಡರು ತಾವೇ ಜಗತ್ತನ್ನಾಳಬೇಕೆಂದು ದಂಡು ಕಟ್ಟಿ ಪರಸ್ಪರವಾಗಿಯೂ ನಿರಪರಾಧಿಗಳ ಮೇಲೆಯೂ ಯುದ್ಧ ಮಾಡುತ್ತಿದ್ದರು. ಇಂದು ಇಂಥವರನ್ನು ಭಯೋತ್ಪಾದಕರೆನ್ನುತ್ತೇವೆ. ಯಾವ ಉನ್ನತ ರಾಜಕೀಯ ಧ್ಯೇಯವೂ ಮೌಲ್ಯವೂ ಸಂಸ್ಕೃತಿಯೂ ಮರ್ಯಾದೆಯೂ ನಾಗರಿಕತೆಯ ಕಲ್ಪನೆಯ ಹಿಡಿತವೂ ಬಾಧ್ಯತೆಯೂ ಇಲ್ಲದೆ ನಾನು ಆಳಬೇಕು ಎಂಬ ಹಠದ ಒಂದೇ ಒಂದು ಮೊಂಡುವಾದ ಈ ಜನರ ಹಿಂಸೆಗೆ ಪೀಡೆಗೆ ಇಳಿದವರನ್ನು ಭಯೋತ್ಪಾದಕರೆನ್ನಬೇಕು. ಪಾಳೆಯಗಾರರೆಂದರೇನು? MLA MPಗಳೆಂದರೇನು? 128 ಸ್ಥಳೀಯ ಪಕ್ಷದ ಪುಂಡರೆಂದರೇನು? LTTE, ULFA, KLF ಎಂದರೇನು? ಅಂದಿನ ಪ್ರಸಿದ್ಧ ಹೆಸರುಗಳ ಬದಲು ಇಂದಿನ ಬೇರೆ ಬೇರೆ ಹೆಸರುಗಳು ಹೊರತು ಇಂಥ ಲೋಕಕಂಟಕರಿಗೆಲ್ಲ ಯಾವ ಜಾತಿ, ಕುಲ, ಮತ, ಪಂಗಡ, ಪಕ್ಷ ಇದ್ದರೇನು? ಜನರ ಕಣ್ಣಿಗೆ ಮಣ್ಣೆರಚಲು ಮಾತ್ರ ಈ ಹೊಸ ಹೊರ ಹೊದಿಕೆಗಳು. ಪ್ರಜೆಗಳು ಸುಭಿಕ್ಷವಾಗಿದ್ದು ಸುಖ ಶಾಂತಿಯಿಂದಿರುವುದಾದರೆ ದೊರೆಯ ಆಡಳಿತವೇನು, ಪ್ರಜೆಗಳ ಆಡಳಿತವೇನು? ಅದೇ ಪ್ರಜೆಗಳು ದಿನಾ ಹಿಂಸೆಯಿಂದ ದಬ್ಬಾಳಿಕೆಯಿಂದ ಸಾಯುವವರಾದರೆ ಪ್ರಜಾಪ್ರಭುತ್ವದ ಸಾಧನೆಯೇನು? ಧರ್ಮ ಬಿಟ್ಟರೆ ಯಾವ ರಾಜಕಾರಣದಿಂದಲೂ ಪ್ರಯೋಜನವಿಲ್ಲವೆಂಬುದು ರಾಮಾಯಣದ ಪುಂಡರ ಪುಂಡಾಟಿಕೆಯನ್ನು ಗಮನಿಸಿದಾಗ ಎದ್ದು ಕಾಣುವ ವಿಷಯ. ಈ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿದರೆ ದಶರಥನ ಪೂರ್ವಜರು ಅವನು ಈ ನಾಡನ್ನು ಒಂದೇ ಉನ್ನತ ಸಂಸ್ಕೃತಿಯ ಮಹಾಮೌಲ್ಯದ ಬೆಸುಗೆಯಿಂದ ಏಕೀಕರಿಸಲು ಬಹಳ ಪಾಡುಪಟ್ಟನೆಂದು ಹೇಳಬೇಕು. ಸಾಂಸ್ಕೃತಿಕ ಈ ಏಕೀಕರಣಕ್ಕೆ ಅಂದು ವಿರೋಧವಿದ್ದವರನ್ನು ಅಸುರರು, ಯಕ್ಷರು, ರಾಕ್ಷಸರು, ವಾನರರು ಇತ್ಯಾದಿ ಕರೆಯುತ್ತಿದ್ದರು. ಇಂದಿಗೆ ಅವರಿಗೆ ಬೇರೆ ಬೇರೆ ಹೆಸರುಗಳಿವೆ, ಇಷ್ಟೇ ವ್ಯತ್ಯಾಸ. ಈ ಸ್ವಾರ್ಥಕ್ಕೆ ಒಂದು ತರ್ಕಯುಕ್ತವೆಂಬಂತೆ ತೋರುವ ಜನಾಂಗೀಯವೋ ಜಾತಿಯೋ ಭಾಷೆಯದೋ ಸೈದ್ಧಾಂತಿಕವೆಂದು ಭ್ರಮೆಯುಂಟು ಮಾಡುವುದೋ ಕಾರಣವನ್ನು ಇಂದಿನ ಪುಂಡರು ತೋರುತ್ತಿರುವಂತೆಯೇ ಅಂದೂ ತೋರುತ್ತಿದ್ದರು. ದಕ್ಷಿಣದ ರಾವಣ, ವಾಲಿ, ಅತ್ತ ಕಾರ್ತವೀರ್ಯಾರ್ಜುನ, ಹೈಹಯ ಮುಖಂಡ, ಮಧ್ಯ ಭಾರತದ ವಿಂಧ್ಯಾಟವಿಯ ದಂಡಕಾರಣ್ಯದ ನಾನಾ ಬಗೆಯ ಪುಂಡರು, ಮಾರೀಚ, ವಿರಾಧ, ತಾಟಕೆ, ಜನಸ್ಥಾನದ ಖಳ, ದೂಷಣ, ತ್ರಿಶರರೆಂಬುವರು, ಇವರ 14,000 ಅನುಚರರು, ಇಂಥವರೆಲ್ಲ ಅಂದಿನ ಭಯೋತ್ಪಾದಕರೇ ಆಗಿದ್ದರು. ಯಕ್ಷರೆಂದರೆ ಜಕ್ಷ ಧಾತುವಿನಿಂದ ಭೋಗಪ್ರಿಯರು, ಇತರರು ಸತ್ತರೂ ತಾವು ಸುಖದಲ್ಲಿರಲು ಬಯಸುವವರು ಎಂದು. ರಾಕ್ಷಸರೆಂದರೆ ರಕ್ಷ ಧಾತುವಿನಿಂದ ತಾವು ಮಾತ್ರ ಬದುಕಲು, ತಮ್ಮನ್ನು ರಕ್ಷಿಸಿಕೊಳ್ಳಲು ಇತರರಿಗೆ ಯಾವ ಕೇಡನ್ನೊಡ್ಡಲೂ ಹಿಂದೆ ಸರಿಯದವರೆಂದು ವಿವರಣೆ ರಾಮಾಯಣದ ಉತ್ತರಕಾಂಡದಲ್ಲೂ ವೇದದ ಶುಕ್ಲ ಶತಪಥ ಬ್ರಾಹ್ಮಣಾದಿಗಳಲ್ಲೂ ಕಾಣುತ್ತೇವೆ. ಇತರರ ಪ್ರಾಣಗಳನ್ನು ಅಸೂನ್ ಹಿಂಡುವವರು ರಾಂತಿ ಎಂಬ ಅರ್ಥದಲ್ಲಿ ಅಸುರರೂ ಇದ್ದರು. ಇಂದಿಗೂ ಇವರನ್ನು ಹೊಸ ವೇಷಭೂಷಣ ಭಾಷೆಗಳಲ್ಲಿ ಪತ್ತೆ ಮಾಡುತ್ತೇವೆಯಷ್ಟೇ. ಸಂಸ್ಕೃತಿ ಇದ್ದರೆಷ್ಟು ಬಿಟ್ಟರೆಷ್ಟು, ನಮಗೆ ಅನುಕೂಲವಾಗಿ ನಡೆದರಾಯಿತು ಎಂಬ ಅನುಕೂಲ ಸಿಂಧುವಿನ ಪಕ್ಷದವರೇ ವಾನರರೆನಿಸಿದರು. ಇವರಿಗೆಲ್ಲ ಉಪದ್ರವದಂತಿದ್ದವರು ಋಷಿಮುನಿಗಳು. ಅವರ ಕಠಿಣ ವ್ರತನಿಷ್ಠೆಯ ಜೀವನ, ತ್ಯಾಗ, ಉನ್ನತ ವಿಚಾರ, ಭೋಗವರ್ಜಿತ ಸಾದಾ ಜೀವನ, ಮಹಾದೊರೆಗಳಿಗೂ ಮಣಿಯದ ಕೆಚ್ಚದೆ, ದುಷ್ಟರಿಗೆ ಸೊಪ್ಪು ಹಾಕದೆ, ಅವರ ಹಿಡಿತ ಹಂಗು ಇಲ್ಲದೆ ಬಾಳುವ ಸ್ವತಂತ್ರ ಜೀವನ ಕ್ರಮ, ಇವು ಈ ಬಗೆಯ ದುಷ್ಟರಿಗೆ ಅಂದೂ ಇಂದೂ ಉಪದ್ರವಗಳಲ್ಲವೇ? ಇವರಿಗೆ ಕೇಡು ಹೇಗೆ ತಪ್ಪೀತು? ಇದನ್ನೇ ವೇದವೂ ರಾಮಾಯಣವೂ ದೇವಾಸುರ ಯುದ್ಧವೆಂದು ಬಣ್ಣಿಸಿದವು. ಭಾರತದ ವಾಯುವ್ಯ ನಾಡು ಎಂದೂ ಅಸುರಮಯವಾಗಿ ಆರ್ಯ ಸಂಸ್ಕೃತಿಗೆ ಅತ್ತಣಿಂದಲೇ ಪದೇ ಪದೇ ಗಂಡಾಂತರ ಒದಗುತ್ತಿತ್ತು. ದಶರಥ ಈ ಯುದ್ಧಗಳಲ್ಲಿ ಭಾಗವಹಿಸಿ ಪದೇ ಪದೇ ದೇವತೆಗಳಿಗೆ ಸಹಾಯ ಮಾಡುತ್ತಿದ್ದ.
ಅಷ್ಟು ವೀರ, ಸತ್ಯನಿಷ್ಠ, ಸಂಸ್ಕೃತಿ ಪ್ರೇಮಿ ಅವನು. ಯಾವ ದಿಕ್ಕಿನಲ್ಲೂ ಅವನ ರಥ ಸಂಚಾರಕ್ಕೆ ಪ್ರತಿರೋಧವಿರಲಿಲ್ಲವೆಂಬ ಅರ್ಥದಲ್ಲಿ ಅವನು ಅನ್ವರ್ಥನಾಗಿಯೇ ದಶರಥನೆನಿಸಿದ್ದ. ದಶರಥನ ಕಾಲದ ಅಸುರರೇ ಮುಂದೆ ಕಕ, ಯವನ, ಮ್ಲೇಚ್ಛ, ಪಾರಸೀಕ, ಅರಬ, ಹೂಣ ಹೆಸರುಗಳಲ್ಲಿ ಭಾರತವನ್ನು ಪದೇ ಪದೇ ಕಿತ್ತು ಪೀಡಿಸಿದವರು. ಹರ್ಷವರ್ಧನನ ಕಾಲದಲ್ಲೂ ಬ್ರಿಟಿಷರ ಕಾಲದಲ್ಲೂ ಠಕ್ಕರು, ಥಗ್ಸ್ ಎನಿಸಿದವರು ಇವರೇ. ಇಂಥದೊಂದು ಪ್ರಸಂಗದಲ್ಲಿ ದಶರಥನು ಪತ್ನಿಯೊಡನೆ ಕೈಕೇಯಿಯೊಡನೆ ಅಸುರರೆದುರು ಯುದ್ಧಕ್ಕೆ ಹೋದುದು, ಅಲ್ಲಿ ಅವಳು ಅವನಿಗೆ ಸಹಾಯ ಮಾಡಿ ವರ ಪಡೆದುದು ರಾಮಾಯಣದಲ್ಲಿ ಪ್ರಸಿದ್ಧ. ಇದನ್ನರಿತೇ ರಾಮಾಯಣದಲ್ಲಿ ಬರುವ ಯುದ್ಧವು ಆರ್ಯ ದ್ರಾವಿಡರದ್ದಲ್ಲ ಎಂದು ಖಚಿತಪಡುತ್ತದೆ. ರಾವಣನೂ ಬ್ರಾಹ್ಮಣನೇ. ಪೌಲಸ್ತ್ಯ ಗೋತ್ರದ ವಿಶ್ರವಸೆಂಬ ಮಹರ್ಷಿಯ ಪುತ್ರನೂ ಇವನು. ವಿಭೀಷಣನನ್ನು ಅನಾರ್ಯನೆಂದು ಬೈಯುವ ಕಾರಣ ರಾವಣನು ತನ್ನನ್ನು ಆರ್ಯನೆಂದು ಭಾವಿಸಿರುವುದು ಸ್ಪಷ್ಟವಾಗಲಾರದೆ. ಶೈವ ವೈಷ್ಣವ ತಾಕಲಾಟದ ಅಪಸ್ವರಕ್ಕೂ ಇದೇ ಉತ್ತರ ಹೇಳಬೇಕು. ಋಷಿ ಮುನಿಗಳಲ್ಲೇ ಶೈವ ವೈಷ್ಣವರಿದ್ದರೂ ವೈಷಮ್ಯವಿರಲಿಲ್ಲ. ರಾವಣ ಕೈಲಾಸವನ್ನೇ ಎತ್ತಿ ಒಗೆಯಲು ಹೊರಟವನೆಂದರೆ ಶಿವಭಕ್ತಿಯ ವಿಡಂಬನೆಯಲ್ಲವೇ? ಜನರನ್ನು ವಂಚಿಸಲು ದುಷ್ಟರು ಇಂದೂ ಶಿಷ್ಟರ ಪಕ್ಷಗಳ ಧ್ಯೇಯಗಳ ಮುಸುಕಿನಲ್ಲಿ ಬರುವಂತೆ ಅಂದಿನ ದುಷ್ಟರೂ ದೊಡ್ಡ ದೊಡ್ಡ ಮಾತುಗಳನ್ನಾಡಿದರು, ದೇವತೆಗಳ ಹೆಸರಿನ ದುರುಪಯೋಗ ಮಾಡಿದರೂ ಅಷ್ಟೇ. ಇದರಿಂದ ರಾಮಾಯಣದ ರಾಜಕೀಯ ತಾಕಲಾಟಕ್ಕೆ ಆರ್ಯ ದ್ರಾವಿಡ ಬಣ್ಣವನ್ನೋ ಶೈವ ವೈಷ್ಣವ ಬಣ್ಣವನ್ನೋ ಹಚ್ಚುವವರು ಮತಿಗೇಡಿಗಳು, ಕಿಡಿಗೇಡಿಗಳು ಎನ್ನಬೇಕಾಗುತ್ತದೆ. ದಶರಥ ಸಮರ್ಥ ಆಡಳಿತಗಾರನಿದ್ದ. ಅವನ ರಾಜಧಾನಿ ಅಯೋಧ್ಯೆ. 12 ಯೋಜನ ಉದ್ದವೂ 3 ಯೋಜನ ಅಗಲವೂ, ಒಂದು ಯೋಜನವೆಂದರೆ ಸುಮಾರು 4 ಮೈಲಿ ಇದ್ದಿತೆಂದು ರಾಮಾಯಣ ಹೇಳುತ್ತದೆ. ವೇದೋಕ್ತ ರಾಜ್ಯ ಭಾರ ಕ್ರಮವನ್ನೂ ರಾಜಕೀಯಕ್ಕಿರಬೇಕಾದ ಧರ್ಮದ ವೇದೋಕ್ತ ಪ್ರಜ್ಞೆಯನ್ನೂ ಅವನು ಚೆನ್ನಾಗಿ ಬಲ್ಲ. ದೀರ್ಘಾಲೋಚನೆಯುಳ್ಳ ಅವನು ಆಪತ್ಕಾಲಕ್ಕೆಂದು ಸಕಲ ಪದಾರ್ಥಗಳ ಸಂಗ್ರಹವನ್ನು ಮಾಡಿದ್ದ. ಹಳ್ಳಿಗಳ ಕ್ಷೇಮಕ್ಕಾಗಿ ಪಟ್ಟಣಿಗರನ್ನೋ, ಪಟ್ಟಣಿಗರ ಕ್ಷೇಮಕ್ಕಾಗಿ ಹಳ್ಳಿಗರನ್ನೋ ಬಲಿ ಹಾಕುವ ದುಷ್ಟ ರಾಜಕೀಯದ ಸೋಂಕು ಅವನಿಗಿರದೆ ಪೌರ ಜನಪದರಿಗೆ ಸಮವಾಗಿ ಪ್ರಿಯನಿದ್ದ.
ಒಂದೇ ಮಾತಿನಲ್ಲಿ ಹೇಳುವುದಾದರೆ ಮಹರ್ಷಿಯಂತೆ ಬಾಳಿದ, ಆಳಿದ. ಅನೇಕ ಯಾಗ ಯಜ್ಞಗಳನ್ನು ಮಾಡಿದ್ದ ಕೀರ್ತಿ ಅವನಿಗುಂಟು. ಶತ್ರುಗಳು ಅವನಿಗೆ ನಡುಗುತ್ತಿದ್ದರು. ಸಮರ್ಥರಾದ ಮಂತ್ರಾಲೋಚನೆ ಕುಶಲರಾದ ಇಬ್ಬರು ಮಂತ್ರಿಗಳು ಮಂತ್ರಿತಾರ್ಥಗಳನ್ನು ಕಾರ್ಯರೂಪಕ್ಕಿಳಿಸಲೆಂದೇ ನಿಯುಕ್ತರಾದ 8 ಅಮಾತ್ಯರು, ಹೀಗೆ 2 ಸ್ತರದ 2 ಟೈರ್ ಕೂಡಿದ ಆಡಳಿತ ಮಂಡಳಿ ಅವನ ವಶದಲ್ಲಿತ್ತು. ಮಂತ್ರಿಗಳನ್ನು ಕೇಳದೆ ಅವನೇನೂ ಮಾಡುವಂತಿರಲಿಲ್ಲ. ಅಂದಿನ ರಾಜ್ಯಾಂಗ ವಸಿಷ್ಠ ವಾಮದೇವರು ರಾಜನ ಮಂತ್ರಿಗಳಲ್ಲದೆ ಅವನ ಋತ್ವಿಕ್ಗಳೂ ಆಗಿದ್ದರು. ಸಂಬಳಕ್ಕಾಗಿ ಬರದ ಇವರು ತಥಾಸ್ತು ಬ್ರಾಹ್ಮಣರಾಗಿರಲಿ, ಧರ್ಮ ಬಿಟ್ಟ ದೊರೆಯನ್ನು ನಿರ್ದಾಕ್ಷಿಣ್ಯವಾಗಿ ದಂಡಿಸುತ್ತಿದ್ದ ಮಹಾವರ್ಚಸ್ವಿಗಳು ಅವರಾಗಿದ್ದರು. ದೊರೆ ಅವರಿಗೆ ಭಯ ಭಕ್ತಿಗಳಿಂದ ನಡೆದುಕೊಂಡನೆಂದರೆ ಧರ್ಮಕ್ಕೆ ನ್ಯಾಯಕ್ಕೆ ಸಂದ ಗೌರವ ಅಂದು ಅದು. ನಿರಂಕುಶ ಪ್ರಭುತ್ವಕ್ಕೆ ಧರ್ಮದ ಅಂಕುಶವಿದ್ದುದು ಹೀಗೆ. ಆ ಅಮಾತ್ಯರಾದರೂ ಕೈ ಬಾಯಿ ಕಚ್ಚೆಗಳಲ್ಲಿ ಶುಚಿಯಾಗಿಯೂ ರಾಜಸ ಕಾರ್ಯಾಸಕ್ತರೂ ನಿಷ್ಠರೂ ಆಗಿಯೂ ನಾಚಿಕೆಯುಳ್ಳವರು, ಶ್ರೀಮಂತಹ ವಿದ್ಯಾವಿನೀತರಾಗಿಯೂ ಇಂದ್ರಿಯ ನಿಗ್ರಹವುಳ್ಳವರಾಗಿಯೂ ಪರಸ್ಪರ ಗುಂಪುಗಾರಿಕೆ ಕಚ್ಚಾಟವಿಲ್ಲದವರಾಗಿಯೂ ಪರಸ್ಪರಾನುರಕ್ತಕ್ಷರಾಗಿಯೂ ಶಸ್ತ್ರಶಾಸ್ತ್ರವಿದರಾಗಿಯೂ ಕೊಟ್ಟ ಮಾತಿನಂತೆ ದೊರೆಗೆ ಪ್ರಜೆಗಳಿಗೂ ನಡೆಯುವವರಾಗಿಯೂ ಯಥಾವಚನಕಾರಿಣಃ ಇದ್ದು ದೊರೆ ಅವರ ರಾಜನಿಷ್ಠೆಯನ್ನು ಚೆನ್ನಾಗಿ ಪರೀಕ್ಷಿಸಿದ್ದನೆಂದು ಸೌಹ್ಯದೇಶು ಪರೀಕ್ಷಿತ ಎಂದು ರಾಮಾಯಣ ಹೇಳುತ್ತದೆ. ಇದೆಲ್ಲ ಇದ್ದೂ ದಶರಥ ಒಂದು ಬಗೆಯಲ್ಲಿ ದುರ್ದೈವಿ ಆದದ್ದು ಆಶ್ಚರ್ಯ. ಈ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.